ಒಂದೇ ಒಂದು ಐಸ್ ಕ್ಯೂಬ್ನ ಯೂಸ್ ಮಾಡಿಕೊಂಡು ದಿಢೀರಂತ ನಿಂಬೆಹಣ್ಣಿನ ಪಾನಕನ ಹೇಗೆ ಮಾಡೋದು, ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕಂತ ನೋಡ್ಕೊಂಡು ಬರೋಣ ಬನ್ನಿ. ಫಟಾಫಟ್ ಅಂತ ಎರಡು ನಿಮಿಷದಲ್ಲಿ ನಿಂಬೆಹಣ್ಣಿನ ಪಾನಕ ರೆಡಿಯಾಗೋಗುತ್ತೆ. ಸೊ ನಾನು ಇದಕ್ಕಿಲ್ಲಿ ಎರಡು ನಿಂಬೆಹಣ್ಣನ್ನು ತಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಈ ರೀತಿ ಉಜ್ಜಿ ಅದನ್ನು ಸಾಫ್ಟ್ ಮಾಡ್ಕೋಬೇಕು. ಆವಾಗ ಅದರಲ್ಲಿ ಏನಿರುತ್ತೆ, ಅದು ಗಟ್ಟಿ ಇರುತ್ತಲ್ಲ, ಅದು ಸ್ವಲ್ಪ ಸಾಫ್ಟಾಗಿ ಒಳಗಡೆ ನಮಗೆ ಜ್ಯೂಸು ಫುಲ್ಲಾಗಿ ಸಿಕ್ಕುತ್ತೆ. ಹಾಗೆ ಡ್ರೈ ಇದ್ಬಿಟ್ರೆ ನಮಗೆ ಸ್ವಲ್ಪ ಅದರಿಂದ ಏನು ರಸ ಸಿಕ್ಕತ್ತೆ ಅದು ಕಡಿಮೆ ಆಗುತ್ತೆ. ಹಾಗಾಗಿ ಈ ರೀತಿ ಚೆನ್ನಾಗಿ ಉಜ್ಕೊಂಡು ನೋಡಿ, ಈ ರೀತಿ ಸಾಫ್ಟಾಗಿ ಆಗೋವರೆಗೂ ಚೆನ್ನಾಗಿ ಉಜ್ಕೋಬೇಕು. ಆಮೇಲೆ ಅದನ್ನು ಕಟ್ ಮಾಡಿ ಇಟ್ಕೋಬೇಕು. ಈಗ ಒಂದು ಲೋಟಕ್ಕೆ ಆ ನಿಂಬೆಹಣ್ಣಿನ ರಸನೆಲ್ಲ ಪೂರ್ತಿಯಾಗಿ ಹಿಂಡ್ಕೋಬೇಕು. ಬೀಜದ ಸಮೇತನೇ ಹಿಂಡ್ಕೊಳ್ಳಿ, ಆಮೇಲೆ ಹೇಗೋ ಅದನ್ನು ತೆಗಿಬೇಕು. ಸೊ ನೋಡಿಲ್ಲಿ ಇದನ್ನೆಲ್ಲ ಪೂರ್ತಿಯಾಗಿ ಹಿಂಡ್ಕೊಳ್ತಾ ಇದ್ದೀನಿ. ನಾಲ್ಕು ನಿಂಬೆಹಣ್ಣು ಹೋಳುಗಳನ್ನ ಈ ರೀತಿ ಹಿಂಡ್ಕೊಳ್ತಾ ಇದ್ದೀನಿ. ಇದರಿಂದ ಒಂದು ಐಸ್ ಕ್ಯೂಬ್ ರೆಡಿ ಮಾಡಿಕೊಂಡು ನಿಮಗೆ ನಿಂಬೆಹಣ್ಣಿನ ಪಾನಕ ಕುಡಿಬೇಕು ಅಂದ ತಕ್ಷಣವೇ ಒಂದು ಐಸ್ ಕ್ಯೂಬ್ ಹಾಕ್ಕೊಂಡು ನೀರು ಹಾಕ್ಕೊಂಡ್ರೆ ಮುಗೀತು. ಈಗ ಇದಕ್ಕೆ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಿಂಬೆಹಣ್ಣಿನ ರಸದ ಕ್ವಾಂಟಿಟಿ ತುಂಬ ಇರೋದ್ರಿಂದ ನಾನಿಲ್ಲಿ ಏಳು ಚಮಚ ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಒಂದು ಚಿಟಿಕೆಗಿಂತ ಚೂರು ಜಾಸ್ತಿ ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ, ಅದು ಸ್ವೀಟ್ನ ಬ್ಯಾಲೆನ್ಸ್ ಮಾಡುತ್ತೆ. ಹಾಗೆ ಒಂದು ಸ್ವಲ್ಪ ಕಾಳು ಮೆಣಸಿನ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಒಣಶುಂಠಿ ಪುಡಿ, ಇದು ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ ಈ ಒಂದು ಪಾನಕಕ್ಕೆ, ಇದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಪುಡಿ ಕೂಡ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಅರ್ಧ ಸಪ್ರೇಟ್ ಮಾಡಿ ಆಮೇಲೆ ಉಳಿದಿದ್ದಕ್ಕೆ ಹಾಕ್ಕೊಳ್ತೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆ ಸಕ್ಕರೆನ ಪೂರ್ತಿ ಕರಗಿಸ್ತಾ ಬರಬೇಕು. ಈಗ ಒಂದು ಸ್ವಲ್ಪ ಕರಗಿದೆ. ಈಗ ಇದನ್ನು ಸ್ವಲ್ಪ ಡೈಲ್ಯೂಟ್ ಮಾಡ್ಕೊಳ್ಳೋಣ. ಒಂದು ಒಂದು ಲೋಟದಷ್ಟು ನೀರಷ್ಟೇ ಹಾಕ್ಕೊಳ್ಳೋಣ. ಜಾಸ್ತಿ ಹಾಕಿದ್ರೆ ನಮಗದು ಕಾನ್ಸಂಟ್ರೇಟ್ ಥರ ಸಿಕ್ಕಲ್ಲ, ಹಾಗಾಗಿ. ಸೊ ನೋಡಿ, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಸಕ್ಕರೆ ಪೂರ್ತಿಯಾಗಿ ಕರಗಿಸ್ಕೋಬೇಕು. ಆ ನಂತರ ಆ ಬೀಜಗಳನ್ನೆಲ್ಲ ಪೂರ್ತಿಯಾಗಿ ತೆಗೆದುಬಿಡೋಣ. ಎಷ್ಟರ ಮಟ್ಟಿಗೆ ತೆಗಿಬೇಕಂದ್ರೆ ಒಂದು ಸಣ್ಣ ಬೀಜ ಕೂಡ ಇರ್ಕೂಡ್ದು, ಆಗ ಅದು ಕಹಿ ಬಂದ್ಬಿಡುತ್ತೆ. ಹಾಗಾಗಿ ಈಗ ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಮ್ಮದು ಐಸ್ ಕ್ಯೂಬ್ ಟ್ರೇ ಇರುತ್ತಲ್ವ, ಅದಕ್ಕೆ ಇದನ್ನು ಪೂರ್ತಿಯಾಗಿ ಹಾಕ್ಕೊಳ್ತಾ ಬರೋಣ. ನಿಮಗೆ ಒಂದು ನಿಮಿಷದಲ್ಲಿ ನಿಂಬೆಹಣ್ಣಿನ ಪಾನಕ ರೆಡಿಯಾಗೋಗುತ್ತೆ. ಸೊ ನೋಡಿ, ಇದನ್ನು ನೀಟಾಗಿ ಇದೆಲ್ಲ ಹಾಕ್ಕೊಂಡಿದ್ದೀನಿ. ಇನ್ನು ಅರ್ಧ ಲೋಟ ಉಳಿದಿದೆಯಲ್ಲ, ಅದಕ್ಕೆ ಈಗ ಒಂದು ಸ್ವಲ್ಪ ಏಲಕ್ಕಿ ಪುಡಿನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ಬೇರೆ ಫ್ಲೇವರ್ ಕೊಡುತ್ತೆ. ಇದನ್ನು ಕೂಡ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಇನ್ನೊಂದು ಐಸ್ ಟ್ರೇ ಅಥವಾ ಐಸ್ ಕ್ಯೂಬ್ ಟ್ರೇ ಏನಿರುತ್ತೆ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಸುಲಭವಾದ ಕೆಲಸ ಅಲ್ವಾ, ನಿಜವಾಗ್ಲೂ ಮಾಡೋದಕ್ಕೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಇದು ಸಾಕಾಗುತ್ತೆ. ಆದರೆ ನಾವು ವಾಪಸ್ ಅದನ್ನು ಪ್ರಿಪೇರ್ ಮಾಡ್ಕೋಬೇಕಂದ್ರೆ ಒಂದು ನಿಮಿಷದಲ್ಲೇ ನಿಂಬೆಹಣ್ಣಿನ ಶರ್ಬತ್ ರೆಡಿ ಆಗೋಗುತ್ತೆ. ಸೊ ಇದನ್ನೆಲ್ಲ ಈಗ ಒಂದು six to seven hours freeze ಮಾಡೋಕ್ಕಿಡೋಣ. ನೋಡಿ, ಒಂದು ಐದು ಅವರ್ ಆಗಿದೆ. ಅಷ್ಟರಲ್ಲಿದು ಚೆನ್ನಾಗಿ ಗಟ್ಟಿಯಾಗಿದೆ, ನೋಡ್ತಾ ಇದ್ದೀರಾ, ಚೆನ್ನಾಗಾಗಿದೆ, ನೀಟಾಗಿ ಬಂದಿದೆ.
ಸೊ ನೋಡಿ, ಇದು ಕೂಡ ಚೆನ್ನಾಗಿ ಆಗಿದೆ. ಇಲ್ಲಿ ಎರಡು ಫ್ಲೇವರ್ ಇದೆ, ಅಂದರೆ ಒಂದಕ್ಕೆ ಏಲಕ್ಕಿ ಪುಡಿ ಹಾಕಿದ್ದೀನಿ, ಒಂದಕ್ಕೆ ಅದನ್ನು ಸ್ಕಿಪ್ ಮಾಡಿದ್ದೀನಿ. ಸೊ ಇದನ್ನೀಗ ಹೇಗೆ ಪ್ರಿಪೇರ್ ಮಾಡೋದಂತ ನಿಮ್ಗೆ ಹೇಳೋ ಅವಶ್ಯಕತೆ ಇಲ್ಲವೇ ಇಲ್ಲ ಅಂದ್ಕೊಳ್ತೀನಿ ಅಲ್ವಾ. ಸೊ ನೋಡಿ, ಇದನ್ನು ತಗೊಂಡ್ರೆ ಆಯಿತು, ಚೆನ್ನಾಗಿ ಒಂಥರ ಸೆಟ್ ಆಗಿದೆ. ಅದು ಒಳ್ಳೆ ಘಮ ಕೂಡ ಬರ್ತಾಯಿತ್ತು. ನೋಡಿ, ಇದೀಗ ಒಂದು ಐಸ್ ಕ್ಯೂಬ್ ಎತ್ಕೊಳ್ಳೋಣ, ಗ್ಲಾಸ್ ಒಳಗಡೆ ಹಾಕ್ಕೊಳ್ಳೋಣ ಸರ್ವಿಂಗ್ ಗ್ಲಾಸ್ಗೆ. ಇನ್ನೊಂದು ಬೇಕಂದರೆ ಎಕ್ಸ್ಟ್ರಾ ಹಾಕ್ಕೋಬೋದು. ನಾನಿಲ್ಲಿ ಎರಡು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತು ಅಂತ ಅಂದರೆ ಒಂದೇ ಒಂದು ನಿಮಿಷಕ್ಕೆ ನಿಂಬೆಹಣ್ಣಿನ ಶರ್ಬತ್ ರೆಡಿಯಾಗೇ ಹೋಗುತ್ತೆ. ಯಾರಿಗುಂಟು ಯಾರಿಗಿಲ್ಲ ಗುರು, ಎಷ್ಟು ಸುಲಭವಾಗಿ ಪ್ರಿಪೇರ್ ಮಾಡ್ಬೋದು ನೋಡಿ. ಒಂದು ನಿಮಿಷ ಕೂಡ ಬೇಡ, ಅರ್ಧ ನಿಮಿಷದಲ್ಲಿ ನಿಂಬೆಹಣ್ಣಿನ ಪಾನಕ ರೆಡಿಯಾಗೋಗುತ್ತೆ. ಅದರಲ್ಲೂ ನೀವು ಆಗ ತಾನೇ ಪ್ರಿಪೇರ್ ಮಾಡಿರೋ ಹಾಗಿರುತ್ತೆ. ನೀವು ಕೂಡ ಬೇಕಾದರೆ ಟ್ರೈ ಮಾಡಿ ನೋಡಿ.